ಎಲ್ಲ ಕ್ರಿಕೆಟ್ ಅಭಿಮಾನಿಗಳಿಗೂ ನಮಸ್ಕಾರ ಬಾಯ್ಸ್. ನಾನು ಬೇರೆ SRH ನನ್ನೇ ಸಖತ್ ಬಿಲ್ಡಪ್ ಕೊಟ್ಬಿಟ್ಟಿದ್ದೆ, SRH ಅವರು 300 ಹೊಡಿತಾರೆ, 350 ಹೊಡಿತಾರೆ ಅಂತ. ಇಲ್ಲಿ ನೋಡಿದ್ರೆ ಕಾಲಿತ್ಕೊಬಿಟ್ರು KKR ವಿರುದ್ಧ. ಈಡನ್ ಗಾರ್ಡನಲ್ಲಿ ಗೊತ್ತಿತ್ತು, ಈಡನ್ ಗಾರ್ಡನಲ್ಲಿ 100% KKR ಗೆಲ್ತಾರೆ ಅಂತ. Because SRH ಮೇಲೆ ಸಖತ್ ಡಾಮಿನೇಟ್ ಮಾಡಿದ್ದಾರೆ ಓಕೆನಾ. ಈಡನ್ ಗಾರ್ಡನಲ್ಲಿ ಅಗೇನೆಸ್ಟ್ ತುಂಬ ಮ್ಯಾಚ್ 19 ಗೇಮ್ ಇವ್ರು ಗೆದ್ದಿದ್ರೆ 9 ಗೇಮ್ ಅಷ್ಟೇ SRH ಗೆದ್ದಿರೋದು. ಗೊತ್ತಿತ್ತು ಪಕ್ಕ KKR ಗೆಲ್ತಾರೆ ಅಂತ. ಬಟ್ SRH ಇರೋ ಬ್ಯಾಟಿಂಗ್ ಯೂನಿಟ್ಗೆ ಏನು ಬ್ಯಾಟಿಂಗ್ ಇದೆ ಗುರು ಇವ್ರದ್ದು. 9 ಆಲ್ಮೋಸ್ಟ್ ನಿಮ್ಗೆ ಇಲ್ಲಿ 6-7 ಜನ ಬ್ಯಾಟಿಂಗ್ ಸಿಗ್ತಾರೆ, 7-8 ಜನ ಬ್ಯಾಟಿಂಗ್ ಸಿಗ್ತಾರೆ. ಬಟ್ ಈ ಒಂದು 200 ರನ್ ಹೊಡೆಯೋಕ್ಕಾಗಿಲ್ಲ ಅಂದರೆ ಏನೋ ಆಗಿದೆ ಟೀಮ್ಗೆ ಅಂತಲೇ ಹೇಳ್ಬೋದು. ಬಟ್ ನಿನ್ನೆ ಮ್ಯಾಚ್ ಹೈಲೈಟ್ಸ್ ಕಡೆ ಹೋಗ್ಬಿಡೋದಾದರೆ SRH ಟಾಸ್ನ ಗೆದ್ದು ಬೌಲಿಂಗ್ ಹೋಗ್ಬಿಟ್ರು. ಅದೇ ಎಲ್ರಿಗೂ ಶಾಕ್ ಆಯಿತು. Because last season SRH ಅವರು ಟಾಸ್ ಗೆದ್ದ ತಕ್ಷಣ ನಾವು ಬ್ಯಾಟಿಂಗ್ ತಗೋತೀವಿ, ಡಮಾಲ್ ಡಿಮಿನ್ ಮಾಡ್ತೀವಿ ಅಂತಲೇ ಬರ್ತಾಯಿದ್ರು. ಬಟ್ ಈ ವರ್ಷ ಎರಡು ಮ್ಯಾಚ್, ಲಾಸ್ಟ್ ಎರಡು ಮ್ಯಾಚ್ ಫ್ಲಾಪ್ ಆಗಿರೋದ್ರಿಂದ ಬೌಲಿಂಗ್ ಮಾಡ್ತೀವಿ, ನೋಡೋದ ಏನಾದ್ರು ಸಮಥಿಂಗ್ ಚೇಂಜಸ್ ಆಗುತ್ತಾ ಅಂತ. ಓಕೆ ಹೋದರು. ಬಟ್ ಇಲ್ಲೂ ಕೂಡ ಕಾಲು ಎತ್ಕೊಂಡ್ರು. SRH bowling ಹೋದ್ಮೇಲೆ ಎಂದಿನಂತೆ KKR ಅವರು ಬ್ಯಾಟಿಂಗ್ ಬಂದರು. ಡಿಕಾಕ್ ಮತ್ತು ಸುನಿಲ್ ಬಂದ ತಕ್ಷಣ ಪವರ್ ಪ್ಲೇಯಲ್ಲಿ ಇಬ್ಬರು ವಿಕೆಟ್ ಡಮಾರ್ ಆಗಿಬಿಡ್ತು. ಅಲ್ಲೇ ಓನೇ ಏನೋ ಆಗ್ತಾ ಇದೆ, SRHಗೆ ಲಕ್ ಬೇರೆ ಬಂದಿದೆ ಅಂತ ಹೇಳೋಕ್ಕೂ ಮುಂಚೆನೇ ಅಜಿಂಕ್ಯ ರಹಾನೆ ಏನು ಕ್ಯಾಪ್ಟನ್ ಆಗುರು, ನಿಂತ್ಕೊಂಡೇ ಆಡಿದ್ರು. Captain leading from the front ಅಂತಲೇ ಹೇಳ್ಬೋದು. ಅವ್ರ ಜೊತೆ ರಘುವಂಶಿ ಏನು ಪ್ಲೇಯರ್ ಮಾಮ್ ರಘುವಂಶಿ, ಎಲ್ಲ ಮ್ಯಾಚು ಕನ್ಸಿಸ್ಟಾಗಿ ರನ್ ಹೊಡಿತಾನೆ ಇದ್ದಾರೆ. ಬಟ್ ಇವ್ರೊಂದು ಕ್ಯಾಚ್ ಬಿಟ್ಟರು ಮಾಮ್ ನಿತೀಶ್ ರೆಡ್ಡಿ, ಅದು ಈಸಿ ಕ್ಯಾಚ್ ಅಂತಲೇ ಹೇಳ್ಬೋದು. ಆ ಒಂದು ಲೆವೆಲ್ಗೆ 50 ಆಗ್ತಿರಲಿಲ್ಲ, 45 ರನ್ ಇದ್ದರು. ಅದಾದಮೇಲೆ ಒಂದು 6 ಹೊಡೆದು 50 ಕೂಡ ಕಂಪ್ಲೀಟ್ ಮಾಡಿದ್ರು. 50 ಆಗ್ತಿದ್ದಂಗೆ ಒಂದು ಎಕ್ಸ್ಟ್ರಾ ಕವರ್ಸ್ ಮೇಲೆ ಹೊಡೆಯೋಕೆ ಹೋದ್ರು. ಬಟ್ ಹರ್ಷಲ್ ಪಟೇಲ್ ಸಖತ್ ಕ್ಯಾಚ್ ಇಟ್ಕೊಂಡ್ರು ರಘುವಂಶಿ ಅವ್ರದ್ದು. ಅಲ್ಲಿ ಇವ್ರ ವಿಕೆಟ್ ಕೂಡ ಬೀಳ್ತು. ಮತ್ತು ಅಜಿಂಕ್ಯ ರಹಾನೆ ಚೆನ್ನಾಗಿ ಆಡ್ತಾರೆ, ಅವರು ಕೂಡ ಸ್ವಿಚ್ ಹೊಡೆಯೋಕೆ ಹೋಗಿ ಗ್ಲೌಸಿಗೆ ಬಿದ್ದು ಕೀಪರೇ ಹಿಡ್ಕೊಂಡ್ರು. ಅದಾದಮೇಲೆ ಬಂದಿದ್ದೆ ಹೈ ಬಿಡ್ಡು KKRಗೆ ವೆಂಕಟೇಶ್ ಅಯ್ಯರು 25 ಕೋಟಿನ 24 ಕೋಟಿ. 3 ಮ್ಯಾಚಿಂದನೂ ಫಾರ್ಮಲ್ಲಿ ಇರಲಿಲ್ಲ. 4ನೇ ಮ್ಯಾಚ್ SRH ಮೇಲೆ ಬಂದು ಡಮಾಲ್ ಡೆಮಿ ಮಾಡೋದು, ಲಾಸ್ಟ್ವರೆಗೂ ನಿಂತ್ಕೊಂಡು ಆಡಿ ಹೊಡೆದ್ಬಿಟ್ಟು ಹೋದ್ರು ಅಂತ ಹೇಳಿದ್ರೆ ಸಾಕಾದ. SRH ಮೇಲೆ ಏನೋ ಗೊತ್ತಿಲ್ಲ, ಫೇವ್ರೇಟ್ ಅನ್ಸುತ್ತೆ. ಲಾಸ್ಟ್ ಸೀಸನ್ ಹೊಡೆದ್ರು, ಈ ಸೀಸನ್ ಹೊಡೆದ್ರು, ಫಾರ್ಮಿಗೆ ಬಂದರು ಒಟ್ಟಿನಲ್ಲಿ. ಅವ್ರ ಜೊತೆ ರಿಂಕು ಸಿಂಗು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಫುಲ್ಲು ಡಮಾಲ್ ಡಿಮಿ 17 ಬಾಲ್ 30 ಹೊಡೆದ್ಬಿಟ್ಟು ಡಮ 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 ಅಂತ ಹೋಗ್ಬಿಟ್ರು ಸಖತ್ತು. ಮತ್ತು ರಜಲ್ ಅಲ್ಲಿಗೆ ಇನ್ನಿಂಗ್ಸ್ ಏನೋ ಕಂಪ್ಲೀಟ್ ಆಯಿತು. ಬಟ್ SRH ಕಡೆ ಹೇಳ್ಕೊಡೋಂಗೆ ಬೌಲಿಂಗ್ ಚೆನ್ನಾಗಿ ಹಾಕಿದ್ರು ಓಕೆನಾ. ಈ ಒಂದು ಸೀಸನ್ IPL ಆಗ್ತಿರೋದು ನೋಡಿದ್ರೆ 200 ಚೇಸಬಲ್ ಓಕೆನಾ. ಬೌಲಿಂಗ್ ಬಗ್ಗೆ ಏನು ಮಾತಾಡೋಂಗಿಲ್ಲ, ಬೌಲಿಂಗ್ ಇವ್ರು ಡೀಸೆಂಟಾಗಿ ಹಾಕಿದ್ದಾರೆ. ಬಟ್ ಇಲ್ಲಿ ಬ್ಯಾಟ್ಸ್ಮನ್ಗಳು ಮಿಸ್ಟೇಕ್ಸ್ ಆಗಿದೆ ಅಂತಲೇ ಹೇಳ್ಬೋದು. SRH ಕಡೆ ಬ್ಯಾಟಿಂಗಲ್ಲಿ ರನ್ಸ್ ಬಂದಿಲ್ಲ, ಬೌಲರ್ಸ್ ಏನು ಮಾಡ್ತಾರೆ, ಅವ್ರ ಕೈಲಿ ಆದಷ್ಟು ಕಂಟ್ರೋಲ್ ಮಾಡಿದ್ದಾರೆ ರನ್ನು, ಟಾರ್ಗೆಟ್ನ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ SRH ಕಡೆ ಬ್ಯಾಟಿಂಗಲ್ಲಿ ಓಪನಿಂಗ್ ಬಂದಿದ್ದು ಗೊತ್ತಿರೋಂಗೆ ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾ. ಅಭಿಷೇಕ್ ಶರ್ಮಾ ಮತ್ತು ಫಾರ್ಮಲ್ಲೇ ಇಲ್ಲ, ಹೆಂಗೆ ಹೊಡಿತಾ ಇದ್ರು ಲಾಸ್ಟ್ ಇಯರ್, ನಿಂತ್ಕೊಂಡೆ 50 60 ನಿಂತ್ಕೊಂಡೆ ಹೊಡಿತಾ ಇದ್ರು ಒಂದೊಂದು ಮ್ಯಾಚಲ್ಲಿ. ಬಟ್ ಈ ಇಯರ್ ಅಂತೂ ಏನೋ ಗೊತ್ತಿಲ್ಲ, ಮಿಸ್ಟೇಕ್ಸ್ ಎಲ್ಲ ಗೊತ್ತಾಗ್ಬಿಟ್ಟಿದೆ, ರೀಡ್ ಮಾಡಿದ್ದಾರೆ ಬೌಲರ್ಸ್ ಇವ್ರನ್ನ, ಸಖತ್ತಾಗಿ ಎತ್ತಿದ್ದಾರೆ. ಮತ್ತು ಲಾಸ್ಟ್ ಸೀಸನು ವೈಭವ್ ಅರೋರಾ ಕೂಡ ಔಟ್ ಮಾಡಿದರು ಟ್ರಾವಿಸ್ ಹೆಡ್ನ. ಇದೇ ಸೀಸನು ಕೂಡ ಔಟ್ ಮಾಡಿದ್ದಾರೆ. ಒಂಥರ ಟ್ರಾವಿಸ್ ಹೆಡ್ಗೆ ಸ್ವಿಂಗ್ ಮಾಡೋ ಬೌಲರ್ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. Because ಗೊತ್ತಿರೋಂಗೆ ಸ್ಟಾರ್ಕು ಸ್ವಲ್ಪ ಸ್ವಿಂಗ್ ಆದರೆ ಬೋಲ್ಡ್ ಮಾಡ್ತಾರೆ. ಇವರು ಕೂಡ ಅವ್ರ ವೀಕ್ನೆಸ್ ಗೊತ್ತಾಗ್ಬಿಟ್ಟಿದೆ, ಔಟ್ ಮಾಡಿಬಿಟ್ರು. ಮತ್ತು ಅದಾದ್ಮೇಲೆ ಇಶಾನ್ ಕಿಶಾನು ಅವರಂತೂ ಕ್ಲೂನೇ ಇಲ್ಲ, ಬಂದರು ಹೋಗ್ಬಿಟ್ರು, ಬಂದ ಪುಟ್ಟ ಹೋದ ಪುಟ್ಟ ಅಂತಲೇ ಇತ್ತು ಇಶಾನ್ ಕಿಶನು. ಎಲ್ಲರೂ ಕೂಡ ಏನು ಬ್ಯಾಟಿಂಗ್ ಲೈನಪ್ ಇದೆ ಅಂತ ಹೇಳಿದ್ರೆ SRH ಅವ್ರದ್ದು. ಬಟ್ ಇವ್ರು ಆಡ್ತಾರ ನೋಡಿದ್ರೆ ಏನು 200 ನೋಡೋಕ್ಕಾಗಲ್ವಾ ಗುರು ಇವ್ರ ಬ್ಯಾಟಿಂಗ್ ಲೈನಪ್ಗೆ? ಬರೀ ಅವಾಗೆಲ್ಲ 200 ಅಂತ ಹೇಳಿದ್ರೆ ಓ 200 ಅಷ್ಟೇ ಅಲ್ಲ ಹೊಡೆದಾಕ್ತಾರೆ ಅಂತ ಹೇಳ್ತಾ ಇದ್ರು SRH. But ಇವಾಗ 200 ನೋಡಿಬೇಕಾ SRH ಅವರು ಅಂತ ಆಗ್ತಾ ಇದೆ. ಸೀರಿಯಸ್ ಹಂಗೆ ಆಗ್ತಾ ಇರೋದು, ಒಂಥರ ಶಾಕ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಮತ್ತಾದ್ಮೇಲೆ ನಿತೀಶ್ ಕುಮಾರ್ ರೆಡ್ಡಿ ಅವರಂತೂ ಫಾರ್ಮಲ್ಲೆಲ್ಲ ಟೆಸ್ಟಲ್ಲಿ 100 ಹೊಡೆದ್ಮೇಲೆ ಅದು ಏನಾಯ್ತೋ ಗೊತ್ತಿಲ್ಲ. ಬಟ್ ಫೀಲ್ಡಿಂಗ್ ಅಂತೂ ಖರಾಬಾಗಿ ಮಾಡ್ತಿದ್ದಾರೆ. ಓಕೆನಾ, ಫೀಲ್ಡಿಂಗ್ ಎಲ್ಲ ಮ್ಯಾಚ್ ಒಂದೊಂದು ಕ್ಯಾಚ್ ಬಿಡ್ತಾ ಇದ್ದಾರೆ, ಮತ್ತು ಮಿಸ್ಫೀಲ್ಡ್ ಮಾಡ್ತಾ ಇದ್ದಾರೆ. ಏನಕ್ಕೆ ಎಲ್ಲ ಮ್ಯಾಚು ಕ್ಯಾಚ್ ಬಿಡ್ತಾ ಇದ್ದಾರೆ? ರಘುವಂಶದ ಕ್ಯಾಚ್ ಬಿಟ್ಟು ಲಾಸ್ಟ್ ಮ್ಯಾಚ್ ತುಂಬ ಮ್ಯಾಚ್ ಆಲ್ಮೋಸ್ಟ್ ಎಲ್ಲ ಮ್ಯಾಚಲ್ಲಿ ಒಂದೊಂದು ಕ್ಯಾಚ್ ಬಿಟ್ಕೊಂಡೇ ಬರ್ತಾ ಇದ್ದಾರೆ. ಮತ್ತು ಅದಾದಮೇಲೆ ಕಮಿಂದು ಮೆಂಡಿಸ್ ಅವರು ಕೂಡ ಒಂದು ಡೀಸೆಂಟಾಗಿ ಆಡ್ಕೊಟ್ರು, ಬೌಲಿಂಗ್ ಕೂಡ ಚೆನ್ನಾಗಿ ಹಾಕಿದ್ರು ಅವರು. ಮತ್ತು ಬ್ಯಾಟಿಂಗಲ್ಲಿ ಕೂಡ ಡೀಸೆಂಟಾಗಿ ಬ್ಯಾಟಿಂಗ್ ಕೂಡ ಆಡ್ಕೊಟ್ರು. ಆದಮೇಲೆ ಹೆನ್ರಿ ಕ್ಲಾಸನ್ನು ಪಾಪ ಇವ್ರ ಥರ ಏನು ಮಾಡ್ತಾರೆ ಅಷ್ಟೊತ್ತಿಗೆ ಆಲ್ರೆಡಿ ಮ್ಯಾಚೇ ಹೋಗ್ಬಿಟ್ಟಿತ್ತು ಇವ್ರ ಕೈಯಿಂದ, ವಿಕೆಟ್ ಮೇಲೆ ಬಿದ್ದೋಗ್ಬಿಟ್ಟಿತ್ತು, ಇವ್ರ ಮೇಲೆ ಪ್ರೆಷರ್ ಇತ್ತು. ಬಟ್ ಆ ಒಂದು ಓವರ್ಸ್ ಕೂಡ ಕಂಪ್ಲೀಟ್ ಆಗ್ತಾಯಿತ್ತು. ಬಟ್ ಇವ್ರು ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿದ್ರು. ಆಮೇಲೆ ವಿಕೆಟ್ ಎಲ್ಲ ಪಟ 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 ಅಂತ ಬೀಳ್ತಾಯಿತ್ತು. ವಿಕೆಟ್ ಬಿದ್ದಮೇಲೆ ಪ್ಯಾಟ್ ಕಮಿನ್ಸ್ ಒಂದು 14 ರನ್ ನೋಡಿದ್ರು ಅವರು ಟೈಮ್ ತೊಗೊಂಡು, ಬಟ್ ಅದ್ಮೇಲೆ ಮುಗ್ದೇ ಹೋಯ್ತು. ಬೌಲಿಂಗ್ ಕಡೆ ಬಂದರೆ ಬ್ಯಾಟಿಂಗು ಬೌಲಿಂಗಲ್ಲಿ ಡಾಮಿನೇಟ್ ಮಾಡಿದ್ರೆ KKR SRH ವಿರುದ್ಧ. ಏನೋ ಗೊತ್ತಿಲ್ಲ, SRH ಮೇಲೆ ಈಡನ್ ಗಾರ್ಡನಲ್ಲಿ ಸಖತ್ ಡಾಮಿನೇಟ್ ಮಾಡಿದ್ದಾರೆ. ವೈಭವ್ ಅವರವರ 3 ವಿಕೆಟ್ ತೊಗೊಂಡ್ರು, ಒಂದು ಮೇಡಿನ ಹಾಕಿದ್ದಾರೆ ಮಾಮ್. T20ಯಲ್ಲಿ ಮೇಡಿನ ಹಾಕೋದು ಎಷ್ಟು ಕಷ್ಟ ಆಗುತ್ತಾ T20 actually ಹೇಳ್ಬೇಕಂದ್ರೆ, ಸಖತ್ ಮೇಡಿನ ಹಾಕಿದ್ರು. ಮತ್ತು ಹರ್ಷಿತ್ ರಾಣಾ ಕೂಡ ಚೆನ್ನಾಗಿ ಹಾಕಿದ್ರು, 3 ಓವರ್ 15 ರನ್ನು 1 ವಿಕೆಟು. ಮತ್ತು ಒಳ್ಳೆ ಕ್ಯಾಶ್ ತೊಗೊಂಡ್ರು ಇವ್ರದ್ದು ಟ್ರಾವಿಸ್ ಹೆಡ್ದು. ಮತ್ತು ವರುಣ್ ಚಕ್ರವರ್ತಿ 3 ವಿಕೆಟು ಅವರಂತೂ, ರಜಲ್ ಕೂಡ 2 ವಿಕೆಟು, ಸುನಿಲ್ ನಾರಾಯಣು 1 ವಿಕೆಟ್ ತೊಗೊಂಡು ಈ ಮ್ಯಾಚ್ನ ಕಂಪ್ಲೀಟ್ ಮಾಡಿ SRH dominate ಮಾಡಿ ನಡೀರಿ ಮನೆಗೆ, ಎಲ್ಲಿ ಹೊಡಿತೀರ 300 ಅಂತ ಹೇಳಿ ಮನೆಗೆ ಕಳಿಸ್ಬಿಟ್ರು ಆ್ಯಕ್ಚುಲಿ. ಬಟ್ SRH ಏನಕ್ಕೆ ಹಿಂಗೆ ಆಡ್ತಾ ಇದ್ದಾರೋ, ಏನಾಗಿದೆಯೋ, ಬಟ್ ಇವ್ರಿಗೆ ಹೊಡಿಬೇಕು ಗುರು. ಜನಗಳಿಗೆ ಎಂಟರ್ಟೈನ್ಮೆಂಟ್ ಬರಬೇಕು ಅಂದರೆ, ಜನಗಳಿಗೆ ಒಂಥರ ಹುಮ್ಮಸ್ ಬರಬೇಕು ಅಂದರೆ SRH ಅವರು ಮತ್ತೆ ಫಾರ್ಮಿಗೆ ಬರಬೇಕು. ಇದರಲ್ಲಿ ಇವರಿರೋ ಬ್ಯಾಟಿಂಗ್ ನಮಗೆ ಮಿನಿಮಮ್ 2-3 ಜನ ಕ್ಲಿಕ್ ಆದರೆ ಮಾಮ್ ಯಾವನ್ನು ಬಿಡಲ್ಲ, ಯಾವ ಬೌಲರ್ಸ್ನು ಬಡ್ದಾಕ್ತಾರೆ ಅಂತ ಬ್ಯಾಟಿಂಗ್ ಲೈನಪ್ ಇರೋದು. ಬಟ್ ಏನೂ ಮಾಡೋಕ್ಕಾಗ್ತಾಯಿಲ್ಲ, ಎಲ್ಲರೂ ಕೂಡ ಫಾರ್ಮಲ್ಲಿ ಇಲ್ದಿರೋದ್ರಿಂದ ತಂಡಕ್ಕೆ ಸ್ವಲ್ಪ ಗಲಿಬಿಲಿ ಆಗ್ತಾ ಇದೆ, ಏನೂ ಮಾಡೋಕ್ಕಾಗಲ್ಲ, ಫಾರ್ಮಿಗೆ ಬರ್ತಾರೆ. ಮತ್ತು ಈ ಒಂದು ಮ್ಯಾಚ್ ನಿಮಗೇನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪಟ್ಟಂತ ಸಬ್ಸ್ಕ್ರೈಬ್ ಮಾಡ್ಕೋ ಗುರು, ಕಾಮೆಂಟ್ ಮಾಡಿ. ಮತ್ತು Telegram link ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ, ನಿಮಗೆ ಲೈವ್ ಅಪ್ಡೇಟ್ಸ್ ಕೂಡ ಸಿಗ್ತಾ ಇರುತ್ತೆ IPL ಬಗ್ಗೆ. See you boys.